Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮ ಶ್ವೇತಾ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ನಲ್ಲ, ಆ ದಿವಾನ್ ಕಾಟಲ್ಲಿ ಬೆಡ್ಶೀಟ್ ಡೈಲಿ ಚೇಂಜ್ ಮಾಡ್ತಾ ಇರ್ತೀನಿ. ಏನಕ್ಕೆ ಅಂದರೆ, ಒಂದು ನನಗೆ ಆ ಚೇಂಜ್ ಓವರ್ ಅನ್ನೋದು ಕಾಣ್ತಾ ಇರುತ್ತೆ. ಒಂಥರ ನೀಟಾಗಿರಬೇಕು ನನಗೆ ಯಾವಾಗಲೂ. ಕಾಟ್ ಮೇಲೆ ಮತ್ತು ದಿವಾನ್ ಕಾಟ್ ಮೇಲೆ ಬೆಡ್ಶೀಟ್ ಅಂತೂ ಸ್ವಲ್ಪನೂ ಸುಕ್ಕಾಗಬಾರ್ದು, ತುಂಬಾ ಬೇಜಾರಾಗ್ಬಿಡುತ್ತೆ. ಬಟ್ ಏನು ಮಾಡೋದು, ಮಕ್ಕಳಿರೋದ್ರಿಂದ ಸುಕ್ಕನ್ನೋದು ಆಗ್ತಾನೇ ಇರುತ್ತೆ. ಸೊ ಯಾವಾಗ ನಾನು ಫೋರ್ ತರ್ಟಿ ಫೋರ್ ಓ ಕ್ಲಾಕಿಗೆ ಎದ್ದೇಳ್ತೀನಲ್ವ, ಫಸ್ಟ್ ನಾನು ಮಾಡೋ ಕೆಲಸನೇ ದಿವಾನ್ ಕಾಟನ್ನ ಕ್ಲೀನ್ ಮಾಡಿ ಅದರಲ್ಲಿ ಒಂದು ಬೆಡ್ಶೀಟ್ನ ಚೇಂಜ್ ಮಾಡಿಬಿಡ್ತೀನಿ, ಕವರ್ನ ಚೇಂಜ್ ಮಾಡಿಬಿಡ್ತೀನಿ. ತುಂಬಾ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಯಾವಾಗಲೂ ಮನೆಯಲ್ಲಿ ಕ್ಲೀನಾಗಿರುತ್ತೆ ಅಥವಾ ಆರ್ಗನೈಸ್ಡ್ ಆಗಿರುತ್ತೆ ಅಂದರೆ ಎಷ್ಟು ಪೀಸ್ ಆಫ್ ಮೈಂಡ್ ಇರುತ್ತೆ. ಅದು ನನಗೆ ಮೋಸ್ಟ್ಲಿ ಸಿಗೋದು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಅಷ್ಟೇ. ಆಮೇಲೆ ಎಲ್ಲರೂ ಎದ್ಮೇಲೆ ಎಲ್ಲ ಅದು ಇದು ಹೇಗೆ ಹಿಂಗೆ ಆಗ್ತಾಯಿರುತ್ತೆ. ಮಕ್ಕಳ ವಿಷಯದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಅದೊಂದು ನನಗೆ ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಯಾವಾಗಲೂ ಅಷ್ಟೇ ಅಲ್ವಾ, ಈಗ ರೂಮಲ್ಲಿ ಒಂದು ಕಾಟ್ ಇರುತ್ತೆ ಅಲ್ವಾ, ಕಾಟ್ ನೀಟಾಗಿ ಇದ್ಬಿಟ್ರೆ ಆಲ್ಮೋಸ್ಟ್ ರೂಮ್ ನೀಟಾಗೇ ಕಾಣ್ತಾ ಇರುತ್ತೆ. ಸೊ ಆ ರೀತಿ ಹಾಲಲ್ಲೂ ಅಷ್ಟೇ ಸೋಫಾ ಇದೆ, ದಿವಾನ್ ಕಾಟ್ ಇದೆ ಅಂದರೆ ಅದೊಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಆಲ್ಮೋಸ್ಟು ಬೇರೆದೆಲ್ಲ ಕೆಳಗಡೆ ಎಲ್ಲ ನೀಟ್ ಮಾಡೇ ಮಾಡ್ತೀವಿ ಆಬ್ವಿಯಸ್ಲಿ. ಬಟ್ ಅದೊಂದು ನನಗೆ ಸೆಂಟರ್ ಅಂತ ಪಾಯಿಂಟ್ ಇರುತ್ತಲ್ಲ, ಅದು ನೀಟಾಗಿದ್ಬಿಟ್ರಂತೂ ನನಗೆ ಪರ್ಸ್ನಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನು, ಪೀಸ್ ಆಫ್ ಮೈಂಡ್ ಬರೋದೇ ಕ್ಲೀನ್ಲಿನೆಸ್ಸಿಂದ. ತುಂಬ ಇಷ್ಟ ಆಗುತ್ತೆ ನನಗೆ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡೋದು. ಬಟ್ ಮನೇಲಿ ಮೇಂಟೈನ್ ಆಗ್ತಾಯಿಲ್ಲ, ನೋಡೋಣ ಮಕ್ಕಳು ಬೆಳೀತಾ ಬೆಳೀತಾ ಅವ್ರಿಗೂ ಡಿಸಿಪ್ಲಿನ್ ಬಂದೇ ಬರುತ್ತೆ. ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ರಂಗೋಲಿ ಶೇರ್ ಮಾಡ್ತಾ ಮಾಡ್ತಾ ಒಂದು ಒಳ್ಳೆ ಟಾಪಿಕ್ ಬಗ್ಗೆ ಮಾತಾಡೋಣ. ಏನು ಅಂದರೆ, ಈ ಯಾವ ಹತ್ತು ವಿಷಯ ನಾನು ಹೇಳ್ತಾ ಇದ್ದೀನಿ, ಈ ಹತ್ತು ವಿಷಯಕ್ಕೆ ಯಾವತ್ತೂ ನಾವು ಲೈಫಲ್ಲಿ compromise ಅನ್ನೋದು ಆಗಬಾರ್ದು. ಎಷ್ಟೊಂದು ಸತಿ ನಾನು ಹೇಳ್ತೀನಿ, ಲೈಫಲ್ಲಿ compromise ಇರಬೇಕು, ಅಡ್ಜಸ್ಟ್ಮೆಂಟ್ ಇರಬೇಕು, ಲೈಫಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಬ್ಯಾಲೆನ್ಸ್ಡ್ ಲೈಫ್ ತೊಗೊಂಡು ಹೋಗ್ತಾ ಇರಬೇಕು ಅಂದರೆ compromise ಅನ್ನೋದು ಪಾರ್ಟ್ ಆಫ್ ಲೈಫ್. ನಾವು ಹಸ್ಬೆಂಡ್ ವಿಷಯದಲ್ಲಿ, ಹಸ್ಬೆಂಡ್ ಮನೆಗೆ ಬಂದಾಗ, ಆಮೇಲೆ ಇನ್ಲಾಸ್ ವಿಷಯದಲ್ಲಿ, ಪೇರೆಂಟ್ಸ್ ವಿಷಯದಲ್ಲಿ, ಸಿಬ್ಲಿಂಗ್ಸ್ ವಿಷಯದಲ್ಲಿ, ಫ್ರೆಂಡ್ಸು, ಕೊಲೀಗ್ಸು ಎಲ್ಲರ ವಿಷಯದಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ compromise ಅನ್ನೋದು ಆಗ್ತಾ ಇರ್ತೀವಿ. ಲೈಫ್ ಅನ್ನೋದೇ ಇರುತ್ತೆ, ಮೇನ್ ಪಾರ್ಟಲ್ಲಿ compromise ಅನ್ನೋದು ಇದ್ದೇ ಇರುತ್ತೆ. ಬಟ್ ಇನ್ನೊಂದು ಪಾರ್ಟಲ್ಲಿ ಏನು ಅಂದರೆ, ಏನು ಎಲ್ಲದಕ್ಕೂ ಲೈಫಲ್ಲಿ compromise ಆಗಬಾರ್ದು. ಎಸ್ಪೆಷಲಿ ಈ ಟೆನ್ ವಿಷಯಗಳಿಗೆ ಯಾವತ್ತೂ compromise ಆಗಬಾರ್ದು. ಫಸ್ಟು ವಿಷಯ ಯಾವುದು ಅಂದರೆ, ಹೆಲ್ತಲ್ಲಿ compromise ಆಗಬಾರ್ದು. ನಾವು ಏನು ಮಾಡ್ತೀವಿ ಅಂದರೆ, ಏನೋ ಒಂದು ಸಿಕ್ಕಿದ್ದು ಮಿಕ್ಕಿರೋದು ತಿಂತೀವಿ. ಆ ಥರ ಎಲ್ಲ ಯಾವತ್ತೂ compromise ಆಗೋಕ್ಕೆ ಹೋಗಬಾರ್ದು. ಎಷ್ಟು ಕಷ್ಟಪಡ್ತೀವಿ ನಾವು, ಎಸ್ಪೆಷಲಿ ಲೇಡೀಸು ಈ ಸಮ್ಮರ್ ಟೈಮಲ್ಲಿ ಅಡುಗೆ ಮನೇಲಿ ಕೆಲಸ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಫುಲ್ಲು ಬೆನ್ನಲ್ಲೆಲ್ಲ ಸ್ವೆಟ್ ಆಗ್ತಿರುತ್ತೆ. ಅಷ್ಟೊಂದು ಮಧ್ಯಾಹ್ನ ಹೊತ್ತೇನಾದರೂ ಕುಕ್ ಮಾಡ್ತೀರಾ ಅಂದರೆ, ನಾವುಗಳು ಬೆಳಗ್ಗೆ ಮಾಡಿ ಹೊರ್ಟೋಗ್ತೀವಿ, ಬಟ್ ಎಷ್ಟೊಂದು ಜನ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆಗೆ ಅಡುಗೆ ಮಾಡೋರು ಇದ್ದಾರೆ. ಎಷ್ಟು ದೊಡ್ಡ ಟಾಸ್ಕು ಅದೆಲ್ಲ ಅವ್ರಿಗೆ, ಅಷ್ಟು ಕಷ್ಟಪಟ್ಟು ಮಾಡ್ತಾರೆ ಅಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಲೈಫಲ್ಲಿ. ಅಂದರೆ ಹೊಟ್ಟೆ ತುಂಬ ತಿಂದೇ ಇದ್ದರೂ ಕೂಡ ಸ್ವಲ್ಪ ತಿಂದರೂ ಅದನ್ನು ರುಚಿಯಾಗಿ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನೋ ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಹೆಲ್ತ್ ಆಯಿತಾ, ಅದರಲ್ಲಿ ಬ್ಯಾಲೆನ್ಸ್ಡ್ ಡಯಟು, ವಾಕಿಂಗು, ಯೋಗ ಅದೆಲ್ಲನೂ ಬರುತ್ತೆ. ಸೊ ಯಾವುದೇ compromise ಮಾಡಿಕೊಂಡ್ರು ಹೆಲ್ತ್ನ compromise ಮಾಡ್ಕೋಬೇಡಿ. ಏನೋ ಒಂದು ಒಂದು ತೌಸಂಡ್ ರುಪೀಸ್ ಹೆಚ್ಚು ಕಡಿಮೆ ಲೈಫಲ್ಲಿ ಆದ್ರೂ ಲೈಫ್ ಲೀಡ್ ಆಗುತ್ತೆ. ಏಕೆಂದರೆ ದೊಡ್ಡ ದೊಡ್ಡ ಶ್ರೀಮಂತರು, ಕೋಟ್ಯಾಧೀಶ್ವರು ಕೂಡ ಅದೇ ಲೈಫ್ನ ಲೀಡ್ ಮಾಡ್ತಿರ್ತಾರೆ. ಆಮೇಲೆ ತುಂಬ ಬಡವರು ನೋಡಿದ್ದೀರಾ, ಅವರಷ್ಟು ಪೀಸ್ ಆಫ್ ಮೈಂಡು, ಎಷ್ಟು ಆರಾಮಾಗಿ ಲೈಫ್ ಲೀಡ್ ಮಾಡ್ತಿರ್ತಾರೆ ಅವರು. ನಾನು ಇದನ್ನು ಎಲ್ಲ ಅಬ್ಸರ್ವ್ ಮಾಡಿದೆ ಅಂದರೆ, ನಾವು ಮನೆ ಕಟ್ಟಿಸ್ತಾ ಇದ್ದೀರವಲ್ಲ, ಅಲ್ಲಿ ಸಿಮೆಂಟ್ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರೆಲ್ಲ ಬರ್ತಾರೆ, ಕೂಲಿ ಜನ ಮಾಡೋರು ಬರ್ತಾರಲ್ಲ, ಅವ್ರು ಹೇಳ್ತಿರ್ತಾರೆ, ಅಯ್ಯೋ ಏನು ಮೇಡಮ್ ಒಂದು ಹೊತ್ತು ಏನು ದುಡ್ಡು ಸಿಕ್ಕಿಲ್ಲ ಅಂದರೆ ಏನು ದೊಡ್ಡದಾಗ್ಬಿಡುತ್ತೆ, ಗಂಜಿ ಕುಡ್ಕೊಂಡಿರ್ತೀವಿ, ಅದೇನು ದೊಡ್ಡ ಮ್ಯಾಟ್ರಾ, ಏನಕ್ಕೆ ಯೋಚನೆ ಮಾಡಬೇಕು, ಎಷ್ಟು ಖುಷಿಯಾಗಿ ಎಷ್ಟು ನೆಮ್ಮದಿಯಾಗಿ ಇರ್ತಾರೆ. ಸೊ ಅದೇನೇ ತುಂಬ ಎಜುಕೇಟೆಡ್ ಆಗಿ ಎಲ್ಲಿ ದುಡ್ಡನ್ನ ಸಂಪ ತುಂಬ ದುಡ್ಡು ಸಂಪಾದನೆ ಮಾಡ್ತಿರ್ತಾರಲ್ಲ, ಅವರೆಲ್ಲ ಹೆಂಗೆ ಥಿಂಕ್ ಮಾಡ್ತಾರೆ, ಎಲ್ಲಿ ಕೆಲಸ ಹೊರ್ಟೋಗುತ್ತೆ, ಎಲ್ಲಿ ನಮ್ಮ ಲೈಫ್ ಕಷ್ಟ ಆಗುತ್ತೆ ಅಂತ ಆ ಥರ ಥಿಂಕ್ ಮಾಡಿಕೊಂಡು ಮನಃಶಾಂತಿನೇ ಹಾಳು ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಎಲ್ಲ ನಮ್ಮ ಕೈಲಿರುತ್ತೆ, ದುಡ್ಡಿದ್ರೇ ನೆಮ್ಮದಿ ಅಲ್ಲ ಅಂತ. ಸೊ ಅದಕ್ಕೇ ಯಾವಾಗಲೂ ಹೆಲ್ತ್ ಬಗ್ಗೆ ತುಂಬ ಕಾನ್ಷಿಯಸ್ ಇರಬೇಕು. ಆದಷ್ಟು ನಾನು ಏನು ತಿಂತಾಯಿದ್ದೀನಿ, ಹೇಗೆ ನನ್ನ ಲೈಫ್ ಸ್ಟೈಲ್ನ ನೋಡ್ಕೋತಾ ಇದ್ದೀನಿ, ಬಾಡಿನ ಹೆಂಗೆ ನೋಡ್ಕೋತಾ ಇದ್ದೀನಿ. ಎಲ್ಲೋ ಒಂದು ಬುಕ್ಕಲ್ಲಿ ಓದಿದ್ದೆ, ನಾವು ಬರ್ಬೇಕಾದ್ರೆ ಬಾಡಿನ ಎಷ್ಟು ಶುದ್ಧವಾಗಿ ತೊಗೊಂಬರ್ತೀವಿ ಹುಟ್ಟಬೇಕಾದ್ರೆ, ಅಷ್ಟೇ ಶುದ್ಧವಾಗಿ ಇಟ್ಕೋಬೇಕು, ಅಷ್ಟೇ ಶುದ್ಧವಾಗಿ ಹೋಗಬೇಕು ಅಂತ. ಅಂದರೆ ಆದಷ್ಟು ಮ ಬಾಡಿನ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿರಬೇಕು, ಬಿಸಿನೀರು ಕುಡಿತಾ ಇರಬೇಕು, ಮತ್ತು ಡಿಟಾಕ್ಸಿಫೈಯಿಂಗ್ ವಾಟ್ರ್ ಮಾಡ್ಕೋತಾ ಇರಬೇಕು. ಏನಿಲ್ಲ, ನಿಮಗೆ ನೀರು ಕುಡಿಯೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಂದು ಜಗ್ಗು ತೊಗೊಂಡು ಅದರಲ್ಲಿ ಡ್ರಿಂಕಿಂಗ್ ವಾಟರ್ ನೀರನ್ನು ಹಾಕ್ಬಿಟ್ಟು ಒಂದು ಲೆಮನ್ನ ಕಟ್ ಮಾಡಿ ಹಾಕಿ, ಕ್ಯೂಕಂಬರ್ನ ಕಟ್ ಮಾಡಿ ಹಾಕಿ, ಮತ್ತು ಬೀಟ್ರೂಟು, ಜಿಂಜರು, ಪುದೀನ ಈ ಥರದ್ದೆಲ್ಲ, ಸೌತೆಕಾಯಿ ಇದನ್ನೆಲ್ಲ ಹಾಕಿದ್ರೆ ಅದರಲ್ಲಿರುವಂಥ ಫ್ರೀ ರ್ಯಾಡಿಕಲ್ಸ್ ಅಥವಾ ಏನು ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಅದೆಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ, ಅಥವಾ ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಆ ನೀರನ್ನ ಕುಡಿಯೋದ್ರಿಂದ ಎಷ್ಟು ಒಳ್ಳೆಯದು ಗೊತ್ತಾ, ಇಡೀ ದಿನ ಒಳ್ಳೆ ಮಿನರಲ್ಸ್ ಎಲ್ಲ ಸಿಗುತ್ತೆ. ಸೊ ಈ ರೀತಿ ಟ್ರೈ ಮಾಡಿ, ನಾರ್ಮಲ್ ವಾಟರ್ ಮಾಡೋ ಬದಲು ಈ ರೀತಿ ಡಿಟಾಕ್ಸಿಫೈಯಿಂಗ್ ವಾಟರು ಅಥವಾ ಇನ್ಫ್ಯೂಸ್ಡ್ ವಾಟ್ರ್ ಅಂತ ಹೇಳ್ತೀವಿ, ಪೈನಾಪಲ್ ಹಾಕೋದ್ರಿಂದ ಹಾಕೋದು, ಇದೆಲ್ಲ ಫ್ಲೇವರ್ಸ್ ಚೆನ್ನಾಗಿ ಬರುತ್ತೆ, ಆರೆಂಜು ಫ್ಲೇವರ್ಸ್ ಚೆನ್ನಾಗಿ ಬರೋದ್ರಿಂದ ಆರಾಮಾಗಿ ನೀರು ಕುಡ್ಕೋಬೋದು. ಯಾವತ್ತೂ ಹೆಲ್ತ್ಗೆ compromise ಆಗೋಕ್ಕೆ ಹೋಗಬೇಡಿ. ಏನಾಗುತ್ತೆ ಗೊತ್ತಾ, ಒಂದು ತಲೆನೋವು ಬಂದ್ರೂ, ಒಂದು ಶೀತ ಬಂದ್ರೂ ನಮಗೆ ಗೊತ್ತದು ಹೆಂಗಾಗೋಗುತ್ತೆ, ಆ ದಿನ ಕಳಿಬೇಕು, ಒಂದು ಎರಡು ಮೂರು ದಿನ ಅದನ್ನು ಚೇತರಿಸ್ಕೊಂಡು ವಾಪಸ್ ರೊಟೀನಿಗೆ ಬರೋವರೆಗೂ ತುಂಬ ಕಷ್ಟ ಆಗೋಗುತ್ತೆ. ಸೊ ಒಂದು ತಲೆನೋವಿಗೆ ಹಂಗೆ ಅಂತೀವಿ ಅಂದರೆ ಇನ್ನು ದೊಡ್ಡ ದೊಡ್ಡ ಕಾಯಿಲೆಗಳನ್ನ ನಾವು ನಾವೇ ತರಿಸ್ಕೊಳ್ಳೋದು ಬೇಡ. ಇಷ್ಟೆಲ್ಲ ಕೇರ್ ಮಾಡಿ ಆದ್ರೂ ಏನೋ ಒಂದು ಬರುತ್ತೆ ಅಂದರೆ ಅದನ್ನು ಫೇಸ್ ಮಾಡಬೇಕು, ಬೇರೆ ಆಪ್ಷನ್ ಇಲ್ಲ. ಬಟ್ ಕೈಯಾರೆ ಅಂತೂ ಹೆಲ್ತ್ನ ಹಾಳು ಮಾಡ್ಕೋಬೇಡಿ. ಸೊ ಹೇಳೋಂಗೆ ಹೆಲ್ತ್ ಬಗ್ಗೆ compromise ಬೇಡ. ನೆಕ್ಸ್ಟ್ ಬಂದು ಸೆಲ್ಫ್ ರೆಸ್ಪೆಕ್ಟ್. ಯಾವಾಗಲೂ ಹೇಳೋ ಹಂಗೇ ಎಲ್ಲದರಲ್ಲೂ compromise ಆಗ್ಬೋದು, ಬಟ್ ನಮಗೆ ಅಂತ ಒಂದು ಲೈನ್ ಆಫ್ ಕಂಟ್ರೋಲ್ನ ನಾವು ಹಾಕ್ಕೋಬೇಕು. ನಮ್ಮ ಜೊತೆ ಹೇಗೆ ವ್ಯವಹರಿಸ್ಬೇಕು, ಹೇಗೆ ಮಾತಾಡಬೇಕು, ನಮ್ಮನ್ನು ಯಾವ ರೀತಿ ನಡ್ಕೋಬೇಕು, ನಮ್ಮನ್ನು ಹೆಂಗೆ ಟ್ರೀಟ್ ಮಾಡಬೇಕು, ಇದನ್ನೆಲ್ಲ ಒಂದು ನಾವು ಅಂತ ಒಂದು ಬೌಂಡ್ರಿ ಹಾಕ್ಕೊಂಡು ಅದನ್ನು ನಾವು ಸ್ಟೇಟಸ್ನ ಮೇಂಟೈನ್ ಮಾಡ್ಕೋಬೇಕಾಗುತ್ತೆ. ನಮ್ಮನ್ನು ಹೆಂಗಂದು ಹಾಗೆ ಟ್ರೀಟ್ ಮಾಡೋಕ್ಕಾಗಲ್ಲ, ಹೇಗೋ ಮಾತಾಡ್ಸಿದ್ರು ಆಗೋಕ್ಕಾಗಲ್ಲ. ಲೈಫಲ್ಲಿ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಮೇಂಟೈನ್ ಮಾಡ್ಕೋಬೇಕಾಗುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನನ್ನ ಟಾಲರೆನ್ಸ್ ಲೆವೆಲ್ ಎಷ್ಟಿದೆ, ಯಾರೋ ಏನೋ ಮಾತಾಡ್ತಾರೆ ಅಂದರೆ ನನಗೆ ಒಂದು ಟಾಲರೆನ್ಸ್ವರೆಗೂ ಇರುತ್ತೆ, ಅದಾದಮೇಲೆ ನಾನು ಬ್ಲಾಸ್ಟ್ ಆಗೇ ಆಗ್ತೀನಿ. ಸೊ ಆ ರೀತಿ ಯಾವಾಗ್ಲೂ ಲೈಫಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಯಾವತ್ತೂ ಬಿಟ್ಕೊಳಕ್ಕೆ ಹೋಗಬಾರ್ದು. ಏನೇ ಒಂದು ವಿಷಯಕ್ಕಾಗಿದ್ರು, ಏನೋ ದುಡ್ಡು ಬರುತ್ತೆ, ಏನೋ ಒಂದು ಪ್ರಾಪರ್ಟಿ ಬರುತ್ತೆ, ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಕೊಡ್ಬೇಕು ಅಂದರೆ ಪ್ಲೀಸ್ ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಾವು ಯಾವಾಗ ನಮ್ಮ ಮೇಲೆ ನಮ್ಮ ಮರ್ಯಾದೆನೇ ನಾವು ಬಿಟ್ಕೊಟ್ಬಿಡ್ತೀವಿ, ಲೈಫಲ್ಲಿ ಆಲ್ಮೋಸ್ಟ್ ಸತ್ತಂಗೆ ಲೆಕ್ಕ. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ಸೆಲ್ಫ್ ರೆಸ್ಪೆಕ್ಟ್ನ ನಾವು ಫಸ್ಟು ರೆಸ್ಪೆಕ್ಟ್ ಮಾಡಬೇಕು, ಆಮೇಲೆ ಬೇರೆಯವರು ರೆಸ್ಪೆಕ್ಟ್ ಮಾಡೋಂಗೆ. ಅದು ನೋಡಿ ನಮ್ಮ ಕೈಯಲ್ಲಿ ಇರಲ್ಲ ಆ್ಯಕ್ಚುಲಿ. ಎಲ್ಲರೂ ಯಾವಾಗ ನಮ್ಮನ್ನು ಹೇಗೆ ಟ್ರೀಟ್ ಮಾಡ್ತಾರೆ ಅದು ನಮ್ಮ ಕೈಲಿರಲ್ಲ, ಬಟ್ ನಾವಂತೂ ನಮ್ಮನ್ನು ಕರೆಕ್ಟಾಗಿ ಟ್ರೀಟ್ ಮಾಡ್ಕೋಬೋದಲ್ವ, ನಮಗೆ ನಾವೇ ಸ್ಪೆಷಲು. ಸೊ ಅದಕ್ಕೆ ಯಾವತ್ತೂ ಸ್ಪೆಷ ಸೆಲ್ಫ್ ರೆಸ್ಪೆಕ್ಟ್ನ ಬಿಡೋಕ್ಕೆ ಹೋಗಬಾರ್ದು. ಥರ್ಡು, ಇಷ್ಟೆಲ್ಲ ನಾವು ಜಂಜಾಟ ಮಾಡಿಕೊಂಡು, ನಾನು ಪರ್ಸ್ನಲಿ ನಾನು ನೋಡ್ತಾ ಇದ್ದೀನಲ್ಲ, ನನಗೆ ತುಂಬ ಇಷ್ಟ ಆಗೋದು, ತುಂಬ ನಾನು ಮೇಂಟೈನ್ ಮಾಡ್ಕೊಳ್ಳೋದು, ಈ ವಿಷಯದಲ್ಲಿ ನಾನು ಕಾಂಪ್ರಮೈಸೇ ಆಗಲ್ಲ ಅನ್ನೋದು ಯಾವ ವಿಷಯ ಅಂದರೆ ಪೀಸ್ ಆಫ್ ಮೈಂಡು. ನನಗೆ ಎಷ್ಟೇ ಏನೇ ಇದ್ದರೂ ಕೂಡ ಒಂದು ನೆಮ್ಮದಿ ಇಲ್ಲ, ಒಂದು ಶಾಂತಿ ಇಲ್ಲ, ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡೋಕ್ಕಾಗ್ತಿಲ್ಲ, ನಿದ್ದೆ ಮಾಡೋಕ್ಕಾಗ್ತಿಲ್ಲ ಅಂದರೆ ಏನು ದುಡ್ಡಿದ್ದು ಏನು ಪ್ರಯೋಜನ ಅಂತ ನನಗೆ ಪರ್ಸ್ನಲಿ ಅನಿಸುತ್ತೆ. ಸೊ ಯಾವಾಗ್ಲೂ ಅಷ್ಟೇ ನಾನು ಥಿಂಕ್ ಮಾಡ್ತೀನಿ, ಡಿಸಿಷನ್ ಮಾಡ್ಬೇಕಾದ್ರೆ ನನ್ನ ಪಸ್ ಫಸ್ಟು ಪ್ರಿಫರೆನ್ಸ್ ಬಂದು ಪೀಸ್ ಆಫ್ ಮೈಂಡ್ಗೆ. ಏನೋ ಒಂದು ಎರಡು ಲಕ್ಷ ಬರುತ್ತೆ, ಒಂದು ಲಕ್ಷ ಬರುತ್ತೆ, ನನಗೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಮೈಂಡು ಅಂದರೆ ನಾನು ಬಿಟ್ಕೊಟ್ಬಿಡ್ತೀನಿ, ನನಗದು ಬೇಡ ಅಂತ. ನನಗೆ ಏನಿಲ್ಲ, ನನ್ನ ಕೈಲಿ ಹ್ಯಾಂಡ್ ರಿಸ್ಕ್ ತೊಗೋತೀನಿ ನಾನು, ಇಲ್ಲ ಅಂತ ರಿಸ್ಕ್ ತೊಗೋತೀನಿ, ಚಾಲೆಂಜಸ್ನ ಫೇಸ್ ಮಾಡ್ತೀನಿ, ಅದಕ್ಕೆಲ್ಲ ಡಿಫ್ರೆನ್ಸ್ ಇದೆ. ಚಾಲೆಂಜಸ್ ತೊಗೊಂಡು ಕೂಡ ವಿನ್ ಆದರೆ ನನಗೆ ಪೀಸ್ ಆಫ್ ಮೈಂಡ್ ಇದೆಯಾ, ಸೋತರೂ ಪೀಸ್ ಆಫ್ ಮೈಂಡ್ ಇದೆಯಾ, ಅದನ್ನು ನೋಡ್ಕೋಬೇಕು. ಏನು ನೆಮ್ಮದಿನೇ ಇಲ್ಲ ಅಂದರೆ ಅಂಥ ಲೈಫ್ನ ಲೀಡ್ ಮಾಡಿ ಏನು ಪ್ರಯೋಜನ ಅಂತ ಅನಿಸ್ತಾ ಇರುತ್ತೆ. ಸೊ ಯಾವಾಗಲೂ ಅಷ್ಟೇ ಪೀಸ್ ಆಫ್ ಮೈಂಡ್ಗೆ compromise ಆಗಕ್ಕೆ ಹೋಗಬೇಡಿ. ಎಷ್ಟಿದ್ರೂ ಏನಿದ್ರೂ ಲೈಫಲ್ಲಿ ಶಾಂತಿ ಇಲ್ಲ ಅಂದರೆ ಏನೂ ಇಲ್ಲ ಅಂತಲೇ ಅರ್ಥ. ಫೋರ್ತ್ ವಿಷಯ ನನಗೆ ತುಂಬ ಇಂಪಾರ್ಟೆಂಟು, compromise ಆಗೋದೇ ಇಲ್ಲ, ಮಕ್ಕಳ ಎಜುಕೇಷನ್. ಅವರು ಫುಲ್ ಎಲ್ಲೋ ಏನೋ ಟಾಪಲ್ಲಿರ್ತಾರೆ, ಯಾವಾಗಲೂ ಫಸ್ಟ್ ರ್ಯಾಂಕ್ ಬರ್ತಾರೆ, ಇಲ್ಲ, ನಾನು ಆ ಥರ ಎಕ್ಸ್ಪೆಕ್ಟ್ ಮಾಡಲ್ಲ. ನನ್ನ ಸೈಡಿಂದ ನಾನು ಏನು ಮಾಡಬೇಕು, ಯಾವ ರೀತಿ ಬೆಳೆಸ್ಬೇಕು, ಯಾವ ರೀತಿ ಅವ್ರಿಗೆ ಎಜುಕೇಷನ್ ಕೊಡಬೇಕು, ಯಾವ ರೀತಿ ಎಜುಕೇಷನ್ ಅಂದರೆ ಬರೀ ಸ್ಕೂಲ್ ಎಜುಕೇಷನ್ನು, ಬುಕ್ಕಿಶ್ ಎಜುಕೇಷನ್ ಅಂತ ಅಲ್ಲ, ಎಲ್ಲ ರೀತಿಯಲ್ಲೂ ನಾನು ನಾಲೆಜ್ ಹೇಗೆ ಹೇಗೆ ಡಿಸಿಪ್ಲಿನ್ಡ್ ಆಗಿರಬೇಕು, ಯಾವ ರೀತಿ ಕ್ಲೀನಾಗಿರಬೇಕು, ಹೇಗೆ ಮಾತಾಡಬೇಕು, ಕಲ್ಚರ್ನ ಹೆಂಗೆ ಮೇಂಟೈನ್ ಮಾಡ್ಕೋಬೇಕು. ಸೊ ಇದನ್ನೆಲ್ಲನೂ ಅದ್ರ ಬಗ್ಗೆ ಮಾತಾಡ್ತಾ ಇದ್ದರೆ ಅವ್ರಿಗೂ ಗೊತ್ತಾಗುತ್ತೆ ಲೈಫಲ್ಲಿ ಏನು ಇಂಪಾರ್ಟೆಂಟು, ಯಾವ ರೀತಿ ಬ್ಯಾಲೆನ್ಸ್ ಮಾಡಿಕೊಂಡು ಲೈಫಲ್ಲಿ ಏನೇನು ಕಲಿಬೇಕು ಅಂತ. ಸೊ ಮಕ್ಕಳ ವಿಷಯದಲ್ಲೂ ಮಾತ್ರ ನೋ ಕಾಂಪ್ರಮೈಸ್. ಅದ್ರ ಎಸ್ಪೆಷಲಿ ಎಜುಕೇಷನಲ್ಲಿ ಅವ್ರಿಗೆಲ್ಲ ರೀತಿ ನಾಲೆಜ್. ನೋಡಿ, ಮಕ್ಕಳು ಝೀರೋಯಿಂದ ಸ್ಟಾರ್ಟ್ ಮಾಡ್ತಾರೆ. ಚಿಕ್ಕ ಮಕ್ಳಿಗೆ ಏನು ಗೊತ್ತಿರುತ್ತೆ, ಯಾವ್ದು ಬಿಸಿ ಯಾವ್ದು ತಣ್ಣದು ಏನೂ ಗೊತ್ತಿರಲ್ಲ, ಝೀರೋಯಿಂದ ಸ್ಟಾರ್ಟ್ ಮಾಡ್ತಿರ್ತಾರೆ. ಪ್ರತಿಯೊಂದು ವಿಷಯನೂ ನಾವು ಹೇಳ್ಕೊಡ್ತೀವಿ, ಸೊಸೈಟಿ ಹೇಳ್ಕೊಡುತ್ತೆ. ಬಟ್ ಅನ್ ಅದನ್ನು ಒಂದು ಮಾತು ತಿಳ್ಕೊಬೇಕು, ಪ್ರತಿಯೊಂದು ನಾವೇ ಹೇಳ್ಕೊಡ್ತೀವಿ ಅಂತಲ್ಲ, ಬಟ್ ಎಲ್ಲನೂ ಮೆಜಾರಿಟಿ ನಾವು ಹೇಳ್ಕೊಡ್ತೀವಿ, ಸರಿಯಾಗಿ ಹೇಳ್ಕೊಡ್ತೀವಿ. ನಾವು ಯಾವಾಗ ನಾವು ಹೇಳ್ಕೊಡಲ್ಲ, ಸೊಸೈಟಿಯಿಂದ ತಪ್ಪು ಕಲಿಯುವಂಥ ಚಾನ್ಸು, ಕೆಟ್ಟದ್ದು ಕಲಿಯುವಂಥ ಚಾನ್ಸು ತುಂಬ ಇರುತ್ತೆ. ಸಾ ಸೊ ನಾವು ಯಾವುದು ಕರೆಕ್ಟು, ಯಾವ್ದು ನಾವು ಕಲ್ ಕಲಿಬೇಕು, ಕಲಿಸ್ಬೇಕು ಅನ್ನೋದು ನಾವು ತಿಳ್ಕೊಡ್ಬೇಕು ಅವ್ರಿಗೆ. ಅಂದರೆ ಅವ್ರಿಗೆ ಕ್ಲಾರಿಟಿ ಇರಬೇಕು, ಯಾವುದು ಗುಡ್ಡು ಯಾವುದು ಬ್ಯಾಡ್ ಅಂತ. ಸೊ ಫೋರ್ತ್ ವಿಷಯ ಯಾವುದ್ರಲ್ಲಿ compromise ಮಾಡ್ಕೋಬಾರ್ದು ಅಂದರೆ ಮಕ್ಕಳ ಎಜುಕೇಷನ್ ಬಗ್ಗೆ. ಫಿಫ್ತು ಸೇವಿಂಗ್ಸ್ ಬಗ್ಗೆ. ನಾನು ಹೇಳಿದ್ನಲ್ಲ ಲೈಫಲ್ಲಿ ಪೀಸ್ ಆಫ್ ಮೈಂಡ್ ಇರಬೇಕು ಅಂತ. ನೀವು ಎಷ್ಟೇ ಲಕ್ಷಗಳನ್ನ ದುಡಿತಾ ಇದ್ದರೂ ಸೇವಿಂಗ್ಸ್ ಮಾಡಿಲ್ಲ ಅಂದರೆ ಪೀಸ್ ಆಫ್ ಮೈಂಡ್ ಡೆಫಿನೆಟ್ಲಿ ಬರಲ್ಲ. ಇಲ್ಲಿ ಹಿಂಗೆ ಬರ್ತಾ ಇರುತ್ತೆ, ಅದ್ರ ಎರಡರಷ್ಟು ಖರ್ಚು ಮಾಡ್ತಿದ್ದೀರಾ ಅಂದರೆ ಎಲ್ಲಿರುತ್ತೆ ನೆಮ್ಮದಿ? ಸೊ ಯಾವಾಗಲೂ ಅಷ್ಟೇ ಸೇವಿಂಗ್ಸ್ ಮಾಡೋದ್ರಲ್ಲಿ compromise ಮಾಡ್ಕೋಬೇಡಿ, ಇನ್ನು ಖರ್ಚು ಮಾಡೋದ್ರಲ್ಲಿ compromise ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಗೆ ಸೇವಿಂಗ್ಸ್ ಮಾಡ್ಕೊಳ್ಳೋದು ಅಂತ, ತುಂಬ ವೈರಲ್ ಆಗಿರೋಂಥ ವೀಡಿಯೋ ಅದು. ಒಳ್ಳೆ ವ್ಯೂಸ್ ಬರ್ತಾಯಿದೆ, ನೋಡ್ಬೋದು ನೀವು ಕೂಡ ಯಾವ ರೀತಿ ಸೇವಿಂಗ್ಸ್ ಮಾಡ್ಕೊಳ್ಳೋದು ಅಂತ. ಆ್ಯಕ್ಚುಲಿ ಎರಡು ವೀಡಿಯೋ ಮಾಡಿದ್ದೀನಿ, ಎರಡೂ ಚೆಕ್ ಮಾಡ್ಕೋಬೋದು. ತುಂಬ ಪ್ರಾಕ್ಟಿಕಲ್ ಟಿಪ್ಸು, ಮನೆಗೆ ಯಾವ ರೀತಿ ನಾವು ಸೇವಿಂಗ್ಸ್ ಮಾಡ್ಕೋಬೋದು ಅಂತ ಹೇಳಿದ್ದೀನಿ, ಅದನ್ನು ನೀವು ಚೆಕ್ ಮಾಡಿ ಒಂದು ಸತಿ. ಮನಿ ಸೇವಿಂಗ್ ಅಂತ ಇರುತ್ತೆ, ನೋಡ್ಕೊಳ್ಳಿ. ಸೊ ಆ ರೀತಿ ಇರಬೇಕಾದ್ರೆ ಒಂದು ಸಣ್ಣ ಪುಟ್ಟ ಸೇವಿಂಗ್ಸ್ ಮಾಡ್ಕೊಂಡಿಲ್ಲ, ಈಗ ನೋಡಿ ಖರ್ಚಲ್ಲಿ compromise ಆಗಿಲ್ಲ, ತುಂಬ ಸೇವಿಂಗ್ಸ್ ಖರ್ಚು ಮಾಡ್ತಿದ್ದೀವಿ ಅಂದರೆ ನಾವು ಸೇವಿಂಗ್ಸ್ ಅಂತ ಮಾಡೋದೇ ಎಮರ್ಜೆನ್ಸಿ ಸಿಚುವೇಶನ್ಸಲ್ಲಿ ಏನಾದರೂ ಕೆಲ್ಸಕ್ಕೆ ಬರುತ್ತೆ, ಆ ರೀತಿ ಎಲ್ಲ ಯೋಚನೆ ಮಾಡ್ಕೊಂಡು ಸೇವಿಂಗ್ ಮಾಡ್ಕೋಬೇಕು. ಸೊ ಸೇವಿಂಗ್ ಮಾಡೋದ್ರಲ್ಲಿ compromise ಆಗಬೇಡಿ. ನೆಕ್ಸ್ಟ್ ಸಿಕ್ಸ್ತ್ರ ಯಾವ ವಿಷಯದಲ್ಲಿ compromise ಆಗಬಾರ್ದು ಅಂದರೆ ಖುಷಿಯಾಗಿರೋದ್ರಲ್ಲಿ. ಸಣ್ಣ ಸಣ್ಣ ವಿಷಯದಲ್ಲೂ ಖುಷಿನ ಕಂಡ್ಕೊಳ್ಳಿ. ನನ್ನ ಮಗಳು ಏನಾದರೂ ಒಂದು ಸಣ್ಣದು ಟೆನ್ ಔಟ್ ಆಫ್ ಟೆನ್ ಬಂದ್ರೂ, ಏನೋ ಒಂದು ಸಣ್ಣ ಮೆಡಲ್ ತೊಗೊಂಬಂದ್ರೂ, ಅಥವಾ ಏನೋ ಒಂದು ವಿಷಯದಲ್ಲಿ ಅವಳು ನನಗೆ ಹತ್ರ ಬಂದು ಮಾತಾಡಿದ್ರು, ಒಂದು ಚಿಕ್ಕ ಮುತ್ತು ಕೊಡೋದ್ರಿಂದನೂ ಎಲ್ಲದರಲ್ಲೂ ಖುಷಿನ ಕಂಡ್ಕೋಬೇಕು. ಏನೋ ದೊಡ್ಡದು ಆದರೆ ಮಾತ್ರ ನಮಗೆ ಖುಷಿ ಆಗುತ್ತೆ, ಆ ಥರ ಎಲ್ಲ ಏನೂ ಇಲ್ಲ. ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ಖುಷಿಯಾಗಿ ಇರೋದನ್ನು ಕಲೀಲಿಲ್ಲ ಅಂದರೆ ಅದು ನಾವು ತುಂಬ ಖುಷಿಗಳನ್ನ ಹಾಳು ಮಾಡ್ಕೋತೀವಿ. ದೊಡ್ಡದಾದ್ರೇ ನನಗೇನೋ ಕಾರ್ ಸಿಕ್ಕಿದ್ರೇ ನಾನು ಖುಷಿ ಪಡೋದು, ದೊಡ್ಡ ಮನೆ ಕಟ್ಟಿದ್ರೇ ಖುಷಿ ಪಡೋದು, ಇಷ್ಟು ಹ ಸಂಬಳ ಪ್ರಮೋಷನ್ ಬಂದಾಗ ಖುಷಿ ಪಡೋದು, ಇದೆಲ್ಲನೂ ಲಾಂಗ್ ಟರ್ಮ್ ಹ್ಯಾಪಿನೆಸ್ಸು. ಇಲ್ಲ ಖುಷಿ ಆಗಲ್ಲ ಅಂತಲ್ಲ, ಹಾಗೇ ಆಗುತ್ತೆ. ಬಟ್ ಚಿಕ್ಕ ಚಿಕ್ಕ ವಿಷಯಗಳಿಗೆ compromise ಆಗಬೇಡಿ. ಏನೇ ಒಂದು ಚಾನ್ಸ್ ಇದೆ ಖುಷಿಯಾಗಿರೋಕ್ಕೆ ಅಂದರೆ ಖುಷಿಯಾಗಿರಿ. ನೋಡಿ, ನಮ್ಮದ್ರಲ್ಲಿ ನೂರು ರೀಸನ್ನು ನಾವು ದುಃಖ ಇರೋದಕ್ಕೆ ಇರೋ ದುಃಖ ಮಾಡೋಕ್ಕೆ ಅಥವಾ ದುಃಖ ಇರೋಕ್ಕೆ ನೂರು ರೀಸನ್ಸ್ ಇದ್ದರು, ಒಂದು ರೀಸನ್ ಖುಷಿಯಾಗಿದ್ದರೂ ಕೂಡ ನೀವು ಖುಷಿಯಾಗಿರೋಕ್ಕೆ ಚೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ನೂರೆಂಟು ರೀಸನ್ ಇರುತ್ತೆ ನಾವು ಟೆನ್ಷನ್ ಮಾಡ್ಕೊಳ್ಳೋಕ್ಕೆ, ಬೇಜಾರು ಮಾಡ್ಕೊಳ್ಳೋಕ್ಕೆ. ಬಟ್ ನಾವು ಹುಡುಕಬೇಕು ನಮ್ಮ ಲೈಫಲ್ಲಿ ಏನು ಚೆನ್ನಾಗಿದೆ, ಏನು ಪಾಸಿಟಿವ್ ಆಗ್ತಾಯಿದೆ ಅಂತ. ಅದನ್ನು ನೋಡಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡಬೇಕು. ಸೊ ಹ್ಯಾಪಿನೆಸ್ನ compromise ಮಾಡ್ಕೋಬೇಡಿ. ಸೆವೆಂತು, ನಮ್ಮ ಗೋಲು ಮತ್ತು ಡ್ರೀಮ್ ಬಗ್ಗೆ compromise ಮಾಡ್ಕೋಬೇಡಿ. ಎಷ್ಟೇ ಕಮಿಟ್ಮೆಂಟ್ಸ್ ಇರಲಿ. ಈಗ ನೋಡಿ, ನಂದೇನೋ ಒಂದು ಡ್ರೀಮ್ ಇತ್ತು, ಒಳ್ಳೆ ಲೆಕ್ಚರರ್ ಆಗಬೇಕು ಅಂತ ಒಂದು ಡ್ರೀಮ್ ಇತ್ತು. ಸೊ ಅದಕ್ಕೆ ಏನೇ ಕಮಿಟ್ಮೆಂಟ್ಸ್ ಇದ್ದರೂ ಕೂಡ ಚಿಕ್ಕ ಇದರಿಂದನೂ, ಅಂದರೆ ನನ್ನ ಮಗಳು ಚಿಕ್ಕವಳಿದ್ರಿಂದನೂ ಸಪೋರ್ಟ್ ಇರ್ತಿರ್ಲಿಲ್ಲ. ಅಂದರೆ ಇತ್ತು, ಮ್ಯಾಕ್ಸಿಮಮ್ ಹಸ್ಬೆಂಡಿನ ಸೈಡಿಂದ ಸಪೋರ್ಟ್ ಇತ್ತು, ಮತ್ತು ಇನ್ಲಾಸ್ ಹಳ್ಳೀಲಿದ್ದರು. ಸೊ ಆ ರೀತಿ ನಾನು ಒಬ್ಬಳೇ ಮ್ಯಾನೇಜ್ ಮಾಡ್ಕೋಬೇಕಾಗಿತ್ತು. ಸೊ ಆ ರೀತಿ ಇದ್ದರೂ ಕೂಡ compromise ಆಗಕ್ಕೆ ಹೋಗಬಾರ್ದು. ನಾನು ಆ ಟೈಮಲ್ಲಿ ಮನೇಲಿ ಹೌಸ್ ವೈಫ್ ಆಗಿದ್ದರೂ ಕೂಡ ಓದ್ತಾ ಇದ್ದೆ, ಎಷ್ಟೊಂದು ಡಿಗ್ರೀಸ್ನ ಮಾಡಿಕೊಂಡೆ. ಸೊ ಈ ರೀತಿ compromise ಮಾಡ್ಕೊಳ್ದೆ ತಲೆಯಲ್ಲಿ ಎಷ್ಟೇ ಕಮಿಟ್ಮೆಂಟ್ಸ್ ಇದ್ದರೂ ಕೂಡ, ಬೇರೆ ಜವಾಬ್ದಾರಿಗಳಿದ್ದರೂ ಕೂಡ, ನಾವು ಏನೋ ಒಂದು ಗೋಲ್ನ ಅಂದ್ಕೊಂಡಿರ್ತೀವಿ ಚಿಕ್ಕ ವಯಸ್ಸಿಂದನೂ, ಅಥವಾ ಚಿಕ್ಕ ವಯಸ್ಸಿಂದನೂ ಯಾರಿಗೂ ಏನೂ ಇರಲ್ಲ, ಒಂದು ಏಯ್ತ್ ಸ್ಟ್ಯಾಂಡರ್ಡಿಂದ ಅನಿಸುತ್ತೆ ನಾನು ಇದನ್ನು ಆಗಬೇಕು, ಅಥವಾ ಏನೋ ಒಂದು ಈಗ ಅನಿಸಿದ್ರು ಕೂಡ ಈಗೊಂದು ಏನೋ ಒಂದು ಗುರಿ ಇಟ್ಕೊಂಡಿದ್ದೀರಾ ಅಂದರೆ ಅದ್ರ ಬಗ್ಗೆ ವರ್ಕ್ ಮಾಡ್ಕೋಬೇಕಾಗುತ್ತೆ. compromise ಆಗೋದು ಈಸಿ, ನನ್ನ ಕೈಲಿ ಆಗಲ್ಲ, ನನಗೆ ಕಮಿಟ್ಮೆಂಟ್ಸ್ ಈ ಥರ ಇದೆ ಅಂತ ಹೇಳೋದು ಈಸಿ. ಬಟ್ ಒಂದಲ್ಲ ಒಂದಿನ ನಾನು ಅದನ್ನು ಸಾಧಿಸೇ ಸಾಧಿಸ್ತೀನಿ, ಮೇ ಬಿ ಲೇಟ್ ಆಗ್ಬೋದು, ಬಟ್ ಅದನ್ನು ಬಿಟ್ಕೊಡೋಕ್ಕಿಂತ ಲೇಟಾಗಿ ಸಾಧಿಸ್ಬೋದಲ್ವ. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ ನಮ್ಮ ಗುರಿ ಮತ್ತು ನಮ್ಮ ಕನಸೇನಿರುತ್ತೆ. ಆಮೇಲೆ ಕೆಲವು ಸತಿ ನಮ್ಮ ಕನಸು ಮಕ್ಕಳಿಗೆ ಓದಿಸೋದೇ ಇರುತ್ತೆ. ಏನೇ ಆಗಿರ್ಬೋದು, ಕಷ್ಟ ಎಷ್ಟಾಗುತ್ತೆ ಗೊತ್ತಾ, ನಾವು ಹೊರಗಡೆ ಹೋಗಿ ಮನೆಯಲ್ಲೂ ಬಂದು ಕೆಲಸ ಮಾಡಿ ಮಕ್ಕಳಿಗೆ ಓದಿಸ್ಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಚಿಕ್ಕ ಮಕ್ಕಳು ಎಸ್ಪೆಷಲಿ ಮಾತನ್ನು ಕೇಳಲ್ಲ. ನಾನು ಈಗ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ. ಅವಳಿಗೆ ಏನೋ ಹೇಳಿದ್ರೆ ಇನ್ನೇನೋ ಮಾಡ್ತಾಳೆ. ಬಟ್ ನಾನು ಏನಾದರೂ ಪೇಷನ್ಸ್ನ ಕಳ್ಕೊಬಾರ್ದು, ಅದನ್ನೇ ಹೇಳ್ಕೊಡ್ತಾ ಇರ್ತೀನಿ, ಶ್ವೇತಾ ಕಳ್ಕೊಬೇಡ ಪೇಷನ್ಸು. ಆಮೇಲೆ ಏನೇ ಆದರೂ ಆಮೇಲೆ ಒಳ್ಳೆ ರಿಸಲ್ಟ್ ಬರುತ್ತಲ್ಲ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ, ಇಷ್ಟು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ತಾ ಇರುತ್ತೆ. ಸೊ ನಮ್ಮ ಕನಸು ಏನಿರುತ್ತೆ, ಚಿಕ್ಕ ಚಿಕ್ಕ ಕನಸು, ಈಗ ನೀವು ಮನೆ ಕಟ್ಟಬೇಕು ಅನ್ನೋದೇ ನಿಮ್ಮ ಕನಸು ಅಂದರೆ ಚಿಕ್ಕ ಚಿಕ್ಕ ಸೇವಿಂಗ್ಸು ಕೂಡಿಡೋದು, ಮನೆ ಮನೆ ಖರ್ಚಲ್ಲಿ ಕಡಿಮೆ ಮಾಡ್ಕೊಳ್ಳೋದು, ಇದೆಲ್ಲನೂ ಅಷ್ಟೇ, ಅದ್ರ ಬಗ್ಗೆ ವರ್ಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏಯ್ತ್ ವಿಷಯದಲ್ಲಿ ಎಂಜಾಯ್ಮೆಂಟ್ ಲೈಫಲ್ಲಿ ನಾವು ನೂರಷ್ಟು ದುಡಿತಾ ಇದ್ದೀವಿ ಅಂದರೆ ಅಟ್ಲೀಸ್ಟ್ ಸ್ವಲ್ಪ ನಷ್ಟಾದರೂ ನಾವು ಎಂಜಾಯ್ ಮಾಡೋಕ್ಕೆ ಖರ್ಚು ಮಾಡಲೇಬೇಕು. ಎಷ್ಟು ಜಿಂಪುಂಡ್ರಿರ್ತಾರೆ ಕೆಲವು ಸತಿ ಅಂದರೆ ಎಲ್ಲ ಸೇವ್ ಮಾಡ್ತಾರೆ. ನಾನು ಹೇಳ್ತೀನಲ್ಲ, ಸೇವಿಂಗ್ಸ್ ತುಂಬ ಇಂಪಾರ್ಟೆಂಟು, ಬಟ್ ನಮ್ಮ ಲೈಫಲ್ಲಿ ಎಂಜಾಯ್ ಮಾಡ್ದೇ ಸೇವ್ ಮಾಡೋದು ಕರೆಕ್ಟ್ ಅಲ್ಲ. ಅಟ್ಲೀಸ್ಟ್ ವರ್ಷಕ್ಕೊಂದು ಸತಿ ಆದರೂ ಎಲ್ಲರೂ ಹೋಗೋದು ಅಂದರೆ ನಮಗೆ ಗೊತ್ತಿರಬೇಕು ನಮ್ಮ ಕಮಿಟ್ಮೆಂಟ್ಸ್ ಹೆಂಗಿರುತ್ತೆ, ಯಾವ ರೀತಿ ಎಷ್ಟನ್ನು ಖರ್ಚು ಮಾಡಿಕೊಂಡು ಎಂಜಾಯ್ ಮಾಡ್ಕೋಬೇಕು ಅಂತ ನಮ್ಗೆ ಗೊತ್ತಿರುತ್ತೆ. ನಾನು ಯಾವಾಗಲೂ ಅಂತಿರ್ತೀನಲ್ವ, ಯಾವಾಗಲೂ ನಂಗೆ ಸಣ್ಣದೇನಾದರೂ ತಿನ್ನಬೇಕು ಅನಿಸ್ತು, ಎಲ್ಲಾರು ಹೋಗಬೇಕು, ಮಕ್ಳಿಗೇನಾದ್ರು ಮಾಡಬೇಕು, ಖರ್ಚಿನ ಬಗ್ಗೆ ಆ ಟೈಮಲ್ಲಿ ಯೋಚನೆ ಮಾಡಬಾರ್ದು. ಇದರಿಂದ ನನಗೆ ಎಂಜಾಯ್ಮೆಂಟ್ ಸಿಗುತ್ತೆ ಅಂದರೆ ಧಾರಾಳವಾಗಿ ಅದ್ರ ಬಗ್ಗೆ ಥಿಂಕ್ ಮಾಡ್ಕೋಬೇಕು. ತುಂಬ ಖರ್ಚು ಮಾಡಿ ಅಂತ ಹೇಳಲ್ಲ ಹೇಳಲ್ಲ ನಾನು, ಹಾಗಂತ ಖರ್ಚೇ ಮಾಡಬಾರ್ದು ಅಂದರೆ ಲೈಫು ತುಂಬ ಸಪ್ಪೆ ಆಗಿಬಿಡುತ್ತೆ. ಸೊ ಯಾವಾಗಲೂ ಅಷ್ಟೇ ಎಂಜಾಯ್ಮೆಂಟ್, ಲೈಫ್ ಎಂಜಾಯ್ಮೆಂಟ್ ವಿಷಯದಲ್ಲಿ compromise ಆಗಕ್ಕೆ ಹೋಗಬೇಡಿ. ನೈನ್ತ್ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಬಿ your self ಅಂತ ಹೇಳ್ತೀವಿ. ಅಂದರೆ ಯಾರ್ದೋಗೋಸ್ಕರ ನಮ್ಮ ವ್ಯಕ್ತಿತ್ವನ ಚೇಂಜ್ ಮಾಡೋ ಯಾವ ಅವಶ್ಯಕತೆಯೂ ಇಲ್ಲ. ನಮಗೆ ಗೊತ್ತು ನಾವು ಹೇಗೆ, ನಮ್ಮ ಆ್ಯಟಿಟ್ಯೂಡ್ ಹೇಗೆ, ನಮ್ಮ ನೇಚರ್ ಹೇಗೆ, ನಮ್ಮ ಕ್ಯಾರೆಕ್ಟರ್ ಹೇಗೆ ಅಂತ ನಮಗೆ ಗೊತ್ತು. ಸೊ ಯಾರ್ದೋಗೋಸ್ಕರ ನಮ್ಮ ನೇಚರ್ನ ಚೇಂಜ್ ಮಾಡಿಕೊಂಡು ಫೇಕಾಗಿ ಲೈಫ್ನ ಲೀಡ್ ಮಾಡೋದು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ತುಂಬ ದಿನ ಅದನ್ನು ಸರ್ವೈವ್ ಮಾಡೋಕ್ಕಾಗಲ್ಲ, ತುಂಬ ವಿರಕ್ತಿ ಬಂದ್ಬಿಡುತ್ತೆ. ನಾವು ಹೇಗೆ ನಾವು ಆ ಥರನೇ ಇರಬೇಕು. ಸಣ್ಣ ಪುಟ್ಟ compromise ಓಕೆ, ಬಟ್ ಲಾಂಗ್ ಟರ್ಮಲ್ಲಿ ತುಂಬ ನಮ್ಮನ್ನು ನಾವು ಚೇಂಜ್ ಮಾಡ್ಕೊಳ್ಳಿ ಒಳ್ಳೆ ಸ್ಲೇವರಿ ಥರ ಲೈಫ್ನ ಲೀಡ್ ಮಾಡೋದು ಕರೆಕ್ಟ್ ಅಲ್ಲ. ಸೊ ಯಾವಾಗಲೂ ಅಷ್ಟೇ ಬಿ your self. Next ತುಂಬ ಇಂಪಾರ್ಟೆಂಟ್ ಹೇಳ್ತೀನಲ್ಲ, ನೆಮ್ಮದಿ ಎಷ್ಟು ಇಂಪಾರ್ಟೆಂಟೋ ತೃಪ್ತಿ ಅಷ್ಟೇ ಇಂಪಾರ್ಟೆಂಟು ಲೈಫಲ್ಲಿ. ಅಂದರೆ ನನ್ನ ಲೈಫಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ ಅನ್ನೋ ಮೈಂಡ್ಫುಲ್ನೆಸ್ ನಮಗೆ ಬಂದ್ಬಿಡಬೇಕು. ಆ ಥರದ್ರಲ್ಲಿ ಯಾವುದೇ compromise ಮಾಡೋಕ್ಕೆ ಹೋಗಬೇಡಿ, ಎಲ್ಲದಕ್ಕೂ ಕೊರ್ಗಕ್ಕೆ ಹೋಗಬೇಡಿ. ನಾನು ಒಂದು ಸ್ಯಾಟಿಸ್ಫೈಡ್ ಲೀ ಲೈ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ, ನನಗೆ ಒಂದು ಮೈಂಡ್ಫುಲ್ನೆಸ್ ಎಲ್ಲದರಲ್ಲೂ ಅಷ್ಟೇ ಒಂದು ತೃಪ್ತಿ ಕಾಣುವಂಥದ್ದು. ಇಲ್ಲ ನನಗೆ ಈ ಕೆಲಸ ಆಯಿತು, ಸಣ್ಣದೇ ಆಗಿರ್ಬೋದು, ತೃಪ್ತಿ ಕಾಣ್ತೀವಲ್ವ, ತುಂಬ ಖುಷಿಯಾಗಿರುತ್ತೆ ಲೈಫು, ತುಂಬ ನೆಮ್ಮದಿಯಾಗಿರುತ್ತೆ. ಸೊ ಯಾವಾಗಲೂ ನಿಮ್ಮ ಗೋಲ್ ಏನಿರಬೇಕು ಅಂದರೆ ಪೀಸ್ ಆಫ್ ಮೈಂಡ್ ಇರಬೇಕು ಮತ್ತು ಸ್ಯಾಟಿಸ್ಫೈಡ್ ಲೈಫು. ಈಗ ನೋಡಿ, ಈಗ ಊಟ ಮಾಡೋದ್ರಲ್ಲೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಊಟ ಮಾಡ್ತಾ ಇರ್ತೀರ, ಏನೋ ಒಂದು ಐಟಮ್ ತಿಂದಿದ ತಕ್ಷಣ ನಿಮ್ಗೊಂಥರ ತೃಪ್ತಿ ಸಿಗುತ್ತೆ. ಲೈಫು ಅಷ್ಟೇ, ಏನೋ ಒಂದು ಅಚೀವ್ ಮಾಡಿದ ತಕ್ಷಣ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗ್ತಾ ಇರುತ್ತೆ. ಸೊ ಆ ಥರ ಸಣ್ಣ ಪುಟ್ಟದ್ರಲ್ಲೂ ನೀವು ಸ್ಯಾಟಿಸ್ಫೈಡ್ ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಲೈಫು ತುಂಬ ಚೆಂದ ಅನಿಸ್ತಾ ಇರುತ್ತೆ. ಇಲ್ಲಾಂದರೆ ತುಂಬ compromise ಮಾಡಿಕೊಂಡು, ನಾನು ಹೇಳಿದ್ನಲ್ಲ ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು, ಆಮೇಲೆ ಹೆಲ್ತ್ ಹಾಳು ಮಾಡಿಕೊಂಡು, ಇವೆಲ್ಲ ಒಳ್ಳೆ ಲೈಫ್ ಲೀಡ್ ಮಾಡೋ ಲಕ್ಷಣಗಳು ಅಲ್ಲೇ ಅಲ್ಲ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಯೂಶ್ವಲಿ ಯಾವುದೇ ಚಿಕ್ಕ ವಿಷಯ ಇದ್ದರೂ ಪ್ಲ್ಯಾನಿಂಗ್ ಇಲ್ಲದೆ ನಾನು ಮಾಡಲ್ಲ. ನಾನು ಬೆಳಗ್ಗೆ ರಂಗೋಲಿ ಹಾಕಬೇಕು ಅಂದ್ರೂ ಹಿಂದಿನ ದಿನ ಒಂದು ಸತಿ ನೋಡ್ಕೋತೀನಿ, ಅಟ್ಲೀಸ್ಟ್ ಮೈಂಡಲ್ಲನ ರಂಗೋಲಿ ಹಾಕೋತೀನಿ. ಇಲ್ಲ ನನಗೇನೋ ಒಂದು ಡಿಸೈನ್ ಮಾಡ್ಕೋಬೇಕು ಅಂದರೆ ಬುಕ್ಕಲ್ಲಿ ನಾನು ಮಾಡ್ಕೋತೀನಿ, ಆಯಿತಾ. ಈ ಥರ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ನನ್ನ ಚಿಕ್ಕವಳು ಬಂದು ನಾನೂ ಮಾಡ್ತೀನಿ, ನಾನೂ ರಂಗೋಲಿ ಪ್ರಾಕ್ಟೀಸ್ ಮಾಡ್ತೀನಿ. ಅವಳಿಗೆ ಏನು ಅಂದರೆ ಅವಳಿಗೆ ಬ್ರೇಕ್ ಬೇಕು. ಓದೋದ್ರಲ್ಲಿ ಮೊನಾಟನಸ್ ವರ್ಕಲ್ಲ, ಮ್ಯಾಥ್ಸು ಹಿಂದಿ, ಅವಳಿಗೆ ಹಿಂದಿ ಇಷ್ಟ ಆಗಲ್ಲ. ಸೊ ಆ ರೀತಿ ಹಿಂದಿ ಹೇಳ್ಕೊಡ್ತಾಯಿದ್ರೆ, ಮ್ಯಾಥ್ಸ್ ಹೇಳ್ಕೊಡ್ತಾಯಿದ್ರೆ ಅವಳಿಗೆ ಬೇಜಾರಾಗ್ತಾ ಇರುತ್ತಲ್ಲ. ಸೊ ಅದಕ್ಕೇ ಸ್ವಲ್ಪ ಬ್ರೇಕ್ ಬೇಕು ಅಂತ ಈ ರೀತಿ ರಂಗೋಲಿ ಹಾಕ್ತೀನಿ ಅಂತ ಅವಳು ಹಾಕ್ತಾಯಿದ್ರು. ನಾನು ಯಾವಾಗಲೂ ಗೊತ್ತಾ, ನಾನು ಈಗ ಫೀಲ್ ಮಾಡ್ತಾಯಿದ್ದೀನಿ ಅದು, ನಾವು ಏನು ಹೇಳ್ತೀವಿ ಅವ್ರು ಅದನ್ನು ಮಾಡಲ್ಲ, ನಾವು ಏನು ಮಾಡ್ತೀವಿ ಅದನ್ನೇ ಅವ್ರು ಮಾಡೋದು. ನಾನು ಯಾವಾಗ ಓದ್ಕೊತ ಕುತ್ಕೋತೀನಿ, ಅಮ್ಮ ನೀನು ಓದ್ತಾ ಇದೀಯಾ ನಾನು ಓದ್ತೀನಿ, ನೀನು ಕೆಲಸ ಮಾಡ್ತಿದ್ಯಾ ನಾನು ಕೆಲಸ ಮಾಡ್ತೀನಿ, ನೀನು ಕರೆಕ್ಟಾಗಿದೆಯಾ ನಾನು ಕರೆಕ್ಟಾಗಿರ್ತೀನಿ. ಸೊ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ನಾವು ಹೇಗಿರ್ತೀವಿ ಹೇಗೆ ನಡ್ಕೋತೀವಿ ಅನ್ನೋದು ತುಂಬ ಮ್ಯಾಟ್ರಾಗುತ್ತೆ. ನಾನು ಹೇಳಿದ್ನಲ್ಲ, ಮಕ್ಕಳ ವಿಷಯದಲ್ಲಿ ಮಾತ್ರ compromise ಆಗೋಕ್ಕೆ ಹೋಗಬೇಡಿ. ಅವ್ರಿಗೆ ಒಳ್ಳೆ ನಾಲೆಜ್ ಕೊಡಬೇಕು.
ಟೈಮ್ ಹಿಡಿಸುತ್ತೆ, ಇರಿಟೇಷನ್ ಆಗುತ್ತೆ, ತುಂಬ ಜವಾಬ್ದಾರಿ ಅಂತ ಅನಿಸ್ತಾ ಇರುತ್ತೆ. ಬಟ್ ಎಲ್ಲದಕ್ಕೂ ಒಂದು ಫುಲ್ಫಿಲ್ಮೆಂಟ್ ಅಂತ ಇರುತ್ತೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳಿದ್ನಲ್ಲ ಲಾಸ್ಟಲ್ಲಿ, ಅದು ಕೆಲವು ವರ್ಷಗಳಾದಮೇಲೆ ಹೌದಪ್ಪ ನಾನು ನನ್ನ ಮಗಳನ್ನ ಒಳ್ಳೆ ರೀತೀಲಿ ಬೆಳೆಸಿದ್ದೀನಿ, ನನ್ನ ಮಕ್ಕಳನ್ನ ಒಳ್ಳೆ ರೀತೀಲಿ ಬೆಳೆಸಿದ್ದೀನಿ ಅಂತ ನಿಮ್ಗೆ ಅನಿಸ್ಬೇಕು. ಆ ಥರ ಅನಿಸಿದ್ರೆ ಅದು ಅದರಷ್ಟು ತೃಪ್ತಿ ಜೀವನ ಇನ್ನೊಂದಿಲ್ಲ. ಸೊ ಇದು ಟೆನ್ ಪಾಯಿಂಟ್ಸ್ ನಾನು ಹೇಳಿದ್ದೀನಿ, ಯಾವತ್ತೂ compromise ಆಗಕ್ಕೆ ಹೋಗಬೇಡಿ. compromise ಆಗಿದ್ದೀರಾ ಅಂದರೆ ನೀವು ಕರೆಕ್ಟಾಗಿರೋಂಥ ಲೈಫ್ನ ಲೀಡ್ ಮಾಡ್ತಾ ಇಲ್ಲ ಅಂತ ಅರ್ಥ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದರೆ, ಸ್ವಲ್ಪ ನಾನು ಸಬ್ ಯೂಸ್ಫುಲ್ ಅಂತ ಅನಿಸಿದ್ರೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಯಾರಿಗಾನ ಶೇರ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. ನಾನು ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ನಮಸ್ಕಾರ.